ನಮಸ್ಕಾರ. ಗೌರಿಯ ಒಂದು ಆರತಿ ಹಾಡು. ಮಂಗಳಾರತಿ ಜಯ ಮಂಗಳಾರತಿ, ಮಂಗಳಾರುತಿ ಜಯ ಮಂಗಳಾರುತಿ, ಆಕ್ಷರೀಕ್ಷ ಮೋಕ್ಷ ಗೌರಿ ಮಂಗಳಾರುತಿ, ಆಕ್ಷರೀಕ್ಷ ಮೋಕ್ಷ ಗೌರಿ ಮಂಗಳಾರುತಿ, ಮಂಗಳಾರುತಿ ಜಯ ಮಂಗಳಾರುತಿ. ಅರಿಶಿಣ ತಂದಳು ಸಣ್ಣ ಭರಣಿ ತುಂಬೆಳು, ಅರಿಶಿಣ ತಂದಳು ಸಣ್ಣ ಭರಣಿ ತುಂಬೆಳು, ಮುಂದೆ ನಿಂತಳು ಶಿವನ ಹಣೆಗೆ ಹಚ್ಚಿದಳು, ಮುಂದೆ ನಿಂತಳು ಶಿವನ ಹಣೆಗೆ ಹಚ್ಚಿದಳು. ಮಂಗಳಾರುತಿ ಜಯ ಮಂಗಳಾರುತಿ, ಮಂಗಳಾರುತಿ ಜಯ ಮಂಗಳಾರುತಿ. ಕುಂಕುಮ ತಂದಳು ಸಣ್ಣ ಭರಣಿ ತುಂಬೆಳು, ಕುಂಕುಮ ತಂದಳು ಸಣ್ಣ ಭರಣಿ ತುಂಬೆಳು, ಮುಂದೆ ನಿಂತಳು ಶಿವನ ಹಣೆಗೆ ಹಚ್ಚಿದಳು, ಮುಂದೆ ನಿಂತಳು ಶಿವನ ಹಣೆಗೆ ಹಚ್ಚಿದಳು. ಮಂಗಳಾರುತಿ ಜಯ ಮಂಗಳಾರುತಿ. ಗಂಧ ಅರೆದಳು ಸಣ್ಣ ಗಿಂಡಿ ತುಂಬೆಳು, ಗಂಧ ಅರೆದಳು ಸಣ್ಣ ಗಿಂಡಿ ತುಂಬೆಳು, ಮುಂದೆ ನಿಂತಳು ಶಿವನ ಕೊರಳಿಗೆ ಹಚ್ಚಿದಳು, ಮುಂದೆ ನಿಂತಳು ಶಿವನ ಕೊರಳಿಗೆ ಹಚ್ಚಿದಳು. ಮಂಗಳಾರುತಿ ಜಯ ಮಂಗಳಾರುತಿ. ಆಸರಿಸರ ಸಣ್ಣ ಜ್ಯೋತೀಶ್ವರ, ಆಸರಿಸರ ಸಣ್ಣ ಜ್ಯೋತೀಶ್ವರ, ಮುಂದೆ ನಿಂತಳು ಶಿವನ ಕೊರಳಿಗೆ ಹಾಕಿದಳು, ಮುಂದೆ ನಿಂತಳು ಶಿವನ ಕೊರಳಿಗೆ ಹಾಕಿದಳು. ಮಂಗಳಾರುತಿ ಜಯ ಮಂಗಳಾರುತಿ, ಮಂಗಳಾರುತಿ ಜಯ ಮಂಗಳಾರುತಿ, ಆಕ್ಷರೀಕ್ಷ ಮೋಕ್ಷ ಗೌರಿ ಮಂಗಳಾರುತಿ, ಆಕ್ಷರೀಕ್ಷ ಮೋಕ್ಷ ಗೌರಿ ಮಂಗಳಾರುತಿ, ಗೌರಿ ಮಂಗಳಾರುತಿ, ಗೌರಿ ಮಂಗಳಾರುತಿ.